ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Sushma and welcome back to our YouTube channel. ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವೀಡಿಯೋ ಆಗಿರುತ್ತೆ. ಸತ್ಯನಾರಾಯಣ ಕತೆ ಪೂಜೆ ಇತ್ತು. ಸೊ ಅದಕ್ಕೋಸ್ಕರ ನಾವೆಲ್ಲರೂ ಮಾವನ ಮನೆಗೆ ಹೋಗಿದ್ವಿ. ಇದಕ್ಕಿಂತ ಹಿಂದಿನ ವೀಡಿಯೋ ಯಾರೆಲ್ಲ ನೋಡಿಲ್ಲ ಅಂತ ಹೇಳಿದ್ರೆ ಈಗಲೇ ಹೋಗಿ ನೋಡಿ. ಹಾಂ ಪಾಪು, ನನಗೆ ಶಾಮೆ ಮಾಡ್ತಿದ್ದಾ? ಹ್ಞೂ, ಶಾಮೆ ಮಾಡು ಬೇಗ.
ಹಾ, ಇಲ್ಲ, ಡ್ಯೂಟಿಗಿದ್ದ, ಡ್ಯೂಟಿಗಿದ್ದ.
ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ವಿ. ಬೆಳಗ್ಗೆನೆ ತುಳಸಿ ಪೂಜೆ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಸತ್ಯನಾರಾಯಣ ಕತೆ ಪೂಜೆಗೆ ಬರ್ತಾರೆ. ಅಷ್ಟರೊಳಗಡೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಹೂವಿಂದ ಎಲ್ಲ ಅಲಂಕಾರ ಮಾಡ್ತಾ ಇದ್ದೀವಿ. ಒಬ್ರೊಬ್ಬರು ಒಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಅದೇ ಅಲ್ವಾ ಫ್ಯಾಮಿಲಿ ಅಂದರೆ, ಎಲ್ಲರೂ ಒಟ್ಟಿಗೆ ಕೆಲಸ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಇರುತ್ತೆ. ಸಿಂಪಲ್ ಆಗಿ ದೇವರ ಅಲಂಕಾರ ಮಾಡಿದ್ವಿ, ಒಂದು ಪೂಜೆನ ಮಾಡಿದ್ವಿ. ಇನ್ನೇನು ಪುರೋಹಿತರು ಬಂದು ಎಲ್ಲ ಪೂಜೆಗೆ ಅರೇಂಜ್ಮೆಂಟ್ನ ಮಾಡ್ಕೊತಾರೆ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕಿತ್ತು. ಹೊರಗಡೆ ತುಳಸಿ ಪೂಜೆ ಆಗ್ತಾಯಿದೆ. ಹೇಗೆ ಮಾಡಿದ್ವಿ ಅಂತ ನೋಡ್ಕೊಬನ್ನಿ.
ಒಂದು ಕಟ್ಟಿನ ಮೇಲ್ನವರು ಒಂದು 50 ಜನ ಬಂದಿದ್ರು. ಅಯ್ಯೋ ದೇವರೇ, ಕೇಂದ್ರ ನನ್ನಿಂದ ಬಂದಿದ್ದು. ಇನ್ನಂತೂ ಎಲ್ಲ ಟೋಟಲ್ ಒಂದು 50-60 ಜನ ಬಂದರು.
1 ರೂಪಾಯಿ ಬೇಕು.
ಕೆಲಸಕ್ಕೆ.
ಚೋಟಳಿ.
ಶ್ರುತಿ, ಮಕ್ಕಳ ಆಗನ್ ಕೈ ಇಟ್ಕೊ.
ಆರತಿ ತಗೊಳ್ಳಿ, ಎಲ್ಲ ಆರತಿ ತಗೊಳ್ಳಿ. ಅವ್ರು ಹಿಂದ್ ಬಕ್ಕಿದ್ರು, ಅವ್ರು ಹಿಂದ್ ಬಕ್ಕಿದ್ರು.
ಕೈ ಜಾಸ್ತಿ, ಕೈ ಜಾಸ್ತಿ. ಕೈ ಜಾಸ್ತಿ.
ಮುಂದೆ ಒಂಚೂರು ಚಳಿ ಇತ್ತು. ದೀಪಕ್ಕಿಂತ ಮುಂದೆ.
ಶ್ರುತಿ, ಮಕ್ಕಳ ಆಗನ್ ಕೈ ಇಟ್ಕೊ.
ಕೈ ಜಾಸ್ತಿ, ಕೈ ಜಾಸ್ತಿ. ಕೈ ಜಾಸ್ತಿ.
ಮುಂದೆ ಒಂಚೂರು ಚಳಿ ಇತ್ತು. ದೀಪಕ್ಕಿಂತ ಮುಂದೆ.
ಬೆಳಗ್ಗೆ 8 ಗಂಟೆನೇ ತುಳಸಿ ಪೂಜೆನ ಇಟ್ಕೊಂಡಿದ್ರು. ಪುರೋಹಿತರು ಬಂದು 8 ಗಂಟೆಗೆ ತುಳಸಿ ಪೂಜೆನ ಮಾಡ್ಕೊಡ್ತೀನಿ ಅಂತ ಹೇಳಿದರು. ಸೊ ಅಷ್ಟರೊಳಗಡೆನೆ ಎದ್ದು ರೆಡಿಯಾಗಿ ಅತ್ತೆ ಮಾವ ಅಮೃತೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದರು. ಎಲ್ಲರೂ ಸೇರಿ, ಫ್ಯಾಮಿಲಿ ಮಾತ್ರ ಆಯಿತು ಬೆಳಗ್ಗೆ ಆಗಿರೋದ್ರಿಂದ, ಎಲ್ಲರೂ ಸೇರಿ ಪೂಜೆನ ಮುಗಿಸಿದ್ವಿ. ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಒಳಗಡೆ ತಂದು ಕಳಶನ ಇಟ್ಟಿದ್ದೀವಿ. ಇನ್ನೇನು ಪುರೋಹಿತರು ಬರ್ತಾರೆ. ಸತ್ಯನಾರಾಯಣ ಕತೆ ಪೂಜೆಗೆ ಏನೆಲ್ಲ ಬೇಕು ಅದರ ಅರೇಂಜ್ಮೆಂಟ್ ಆಗ್ತಾ ಇದೆ ಇಲ್ಲಿ. ಅತ್ತೆ ಮಾವ ಸಂಕಲ್ಪಕ್ಕೆ ಕೂತ್ಕೊಳ್ತಾ ಇದ್ದಾರೆ.
ಆಯ್ತಾ, ಫಲ ಇಟ್ಟನೆ. ಯಾರು ಮುಟ್ಟಿಬಿಡಿ ಫಲನ. ಬನ್ನಿ ಮನೆಯವ್ರು ಬನ್ನಿ. ಅದು ಮುಟ್ಟಿಬಿಡಿ. ಹ್ಞೂ, ಮತ್ತೆ ಬರ್ತದೆ. ಅದು ಖಾರ ಬುಟ್ಟಿ. ಮನೆಯವರೆಲ್ಲ ಮುಟ್ಟಿ. ಆರತಿ ಕೊಟ್ಟರೆ ಎಲ್ಲ ಹಾಕಿ ಆಯ್ತಾ? ಅಕ್ಕಿ, ನೀರು, ಎಲ್ಲ.
ವಿಧಿ ಹರಿಹರೂಪಾನ್ ಸೇಂದು ಕೋಟೆ ದುರ್ಡಾಂ ವಸಿತು ಕುಲಾಂ ಜಾಹ್ನವೀಂ ಚ ನಮಾಮಿ. ಕಲಶಾದಿವರ್ಣಾದೇವತಾಭ್ಯೋ ನಮಃ. ಓಂ ಪೃಥ್ವ್ಯಾತ್ಮನ ಗಂಧಂ ಕಲ್ಪಯಾಮಿ. ಓಂ ಆಕಾಶಾತ್ಮನ ಪುಷ್ಪಂ ಕಲ್ಪಯಾಮಿ. ಎಂ ಆಯತನ ಧೂಪಂ ಕಲ್ಪಯಾಮಿ. ರಂ ಅಗ್ನ್ಯಾತ್ಮನ ದೀಪಂ ಕಲ್ಪಯಾಮಿ. ಓಂ ಅಮೃತಾತ್ಮನ ನೈವೇದ್ಯಂ ಕಲ್ಪಯಾಮಿ. ಓಂ ಪರಮಾತ್ಮನೇ ನಮಃ. ಪಂಚಪಚಾರ ಪೂಜಾಂ ಸಮರ್ಪಯಾಮಿ. ಆವಾಹನಂ ಕರಿಷ್ಯೆ. ಬ್ರಹ್ಮಣೇ ನಮಃ. ಪ್ರಾಜಾಪತ್ಯಾತ್ಮಕಂ ಬ್ರಹ್ಮಾಣಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ರುದ್ರಾಯ ನಮಃ. ಭೂರ್ಭುವಃ ಸ್ವಃ. ಪ್ರಾಜಾಪತ್ಯಾತ್ಮಕಂ ರುದ್ರಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ವಿಷ್ಣವೇ ನಮಃ. ವಿಷ್ಣುಂ ಜ್ಯೇಷ್ಠಂ ಮಹಾವಿಷ್ಣುಂ ಪ್ರಭವಿಷ್ಣುಂ ಮಹೇಶ್ವರಂ ಅನೇಕ ರೂಪಧರಿಂಚಾಂ ನಮಾಮಿ ಪುರುಷೋತ್ತಮಂ. ವಿಷ್ಣವೇ ನಮಃ. ಪ್ರಾಜಾಪತ್ಯಾತ್ಮಕಂ ವಿಷ್ಣುಂ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ರುದ್ರಾಯ ನಮಃ. ವಿಶ್ವೇಶ್ವರಿ ರೂಪಾಕ್ಷಿ ವಿಶ್ವರೂಪ.
ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಇವಾಗ ಪ್ರಸಾದನ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ಅಮ್ಮ ಅಲ್ಲಿ ಪ್ರಸಾದನ ತೊಗೊಳ್ತಾ ಇದ್ದಾರೆ.
ಇದೆಲ್ಲ ಹಾಕಿದ್ರಲ್ಲ, ಸಾಮಾನೆಲ್ಲ ಹಾಕಿದ್ರಲ್ಲ.
ಪೂಜೆ ಆದಮೇಲೆ ಇನ್ನೇನು ಊಟ, ಊಟಕ್ಕೆ ಏನೆಲ್ಲ ಇತ್ತು ಅಂತ ನೋಡೋಣ ಬನ್ನಿ. ಪ್ರಸಾದ ಇತ್ತು, ಅದಾದಮೇಲೆ ಚಟ್ನಿ, ಪಲ್ಯ ಇತ್ತು ಎರಡು ಥರ, ತೊಂಡೆಕಾಯಿ ಪಲ್ಯ ಹಾಗೂ ಬೀಟ್ರೋಟ್ ಪಲ್ಯ, ಪಲಾವ್ ಇತ್ತು, ಮೊಸರು ಬಜ್ಜಿ ಇತ್ತು, ಹಾಗೂ ರೈಸ್, ಸಾಂಬಾರ್, ಹಪ್ಪಳ, ಹುಳಿ ಎರಡು ಥರ ಮಾಡಿದರು. ಡಿಫ್ರೆಂಟಾಗಿ ನುಗ್ಗೆಕಾಯಿ ಹುಳಿ ಮಾಡಿದರು, ಚೆನ್ನಾಗಿತ್ತು ಅದೂ. ಪಾಯಸ ಇತ್ತು, ಹಾಗೆ ಸ್ವೀಟ್ ಅಂತ ಬಂದರೆ ಆಬ್ವಿಯಸ್ಲಿ ಲಾಡು ಇದ್ದೇ ಇರುತ್ತೆ, ಹಾಗೂ ಮಜ್ಜಿಗೆ. ಹೀಗಿತ್ತು ಸತ್ಯನಾರಾಯಣ ಪೂಜೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.